ನಮಸ್ಕಾರ. ಕುಂಕುಮ ಚೆಲ್ಲಿದ ಹಾಗೆ ಪೂರ್ವ ದಿಗಂತ ಕಾಣುವಾಗ ಇನ್ನು ಸ್ವಲ್ಪ ಸಮಯದಲ್ಲೇ ಪೂರ್ವದಿಂದ ಮೇಲೇರಿ ಬರುವ ಸೂರ್ಯನನ್ನು ರತ್ನಗಂಬಳಿ ಹಾಕಿಯೇ ಸ್ವಾಗತ ಮಾಡಬೇಕು ಎನ್ನುವ ಹಾಗೆ ಅಂದಿನ ಮುಂಜಾನೆ ಕಾಣುತ್ತಿತ್ತು. ನಮ್ಮೂರಿನ ಮುಂಜಾನೆಯ ಸೊಬಗನ್ನು ಕಾಣಲು ಎರಡು ಕಣ್ಣು ಸಾಲದು. ವರ್ಣಿಸಲು ಸಾವಿರ ನಾಲಿಗೆಯ ಆದಿಶೇಷನಿಂದಲೂ ಸಾಧ್ಯವಿಲ್ಲ. ಈ ಚುಮುಚುಮು ಮುಂಜಾನೆ ಕಾಫಿ ಗಿಡಗಳ ಎಲೆಗಳ ಮೇಲೆ ಅರಳಿದ ಹೂಗಳ ಮೇಲೆಲ್ಲ ರಾತ್ರಿ ಮೆಲ್ಲಗೆ ಬಂದು ಕುಳಿತ ಇಬ್ಬನಿಗಳು ಮುತ್ತು ಪೋಣಿಸಿದಂತೆ ಕಾಣುತ್ತಿದ್ದವು. ಹಕ್ಕಿಗಳ ಕಲರವ ಚಿಂಪಿಂ ಎಂದು ಗೂಡು ಬಿಟ್ಟು ಹಾರಿಕೊಂಡು ಹೋಗುವ ಸಮಯದಲ್ಲಿ ನಮ್ಮ ಬೆಳ್ಯಪ್ಪ ಮಾವ ಶುಕ್ಲಾಂಬರಧರಂ ಎಂದು ಶ್ಲೋಕ ಹೇಳಿಕೊಂಡು ದೇವರಿಗೆ ದೀಪ ಹಚ್ಚುತ್ತಿದ್ದರು. ಅಡುಗೆ ಮನೆಯಲ್ಲಿ ದಡಬಡ ಎಂದು ಸದ್ದು ಮಾಡುತ್ತಾ ಪೊನ್ನಿಮನಿ ಅತ್ತೆ ರೊಟ್ಟಿ ತಟ್ಟುತ್ತಿದ್ದರು. ಮಾವನ ಈ ಶ್ಲೋಕ, ಅತ್ತೆಯ ದಡಬಡ ಎಂದು ರೊಟ್ಟಿ ತಟ್ಟುವ ಸದ್ದೆಲ್ಲ 8 ಗಂಟೆಯವರೆಗೆ ಬ್ಲ್ಯಾಂಕೆಟ್ ಹೊದ್ದು ಸಿಹಿ ಸಿಹಿ ಕನಸು ಕಾಣುತ್ತಾ ಮಲಗುವ ಸೊಸೆ ಶೈಲಳಿಗೆ ಕಿರಿಕಿರಿ ಆಗಲು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹುರುಳಿಕೊಂಡು ಮಲಗಿಯೇ ಇದ್ದಳು. ಗಂಡನನ್ನು ಬೇಗ ಏಳಲು ಬಿಡದ ಶೈಲನ ಮೋಹದಿಂದ ನಂದನು ಸುರುಟಿ ಬಿದ್ದುಕೊಂಡೇ ಇದ್ದ. ಆದರೆ ಅವನು ಮನದಲ್ಲಿ ನಾನು ರಾತ್ರಿ ಕಂಡ ಬಾವಿಗೆ ಹಗಲು ಬಿದ್ದ ಹಾಗೆ ಆಯಿತೋ ಎಂದು ಚಡಪಡಿಸುತ್ತಿದ್ದ. ಮನೆಯವರು ಪೇಟೆಯ ಆ ತಳುಕು ಬಳುಕಿನ ವಯ್ಯಾರಿ ಹುಡುಗಿ ನಿನಗೆ ಬೇಡ, ನಮ್ಮ ಮನೆಗೆ ಸರಿ ಹೊಂದಲಾರದು ಎಂದು ಎಷ್ಟೇ ಹೇಳಿದ್ರೂ ನಾನು ಅವರ ಮಾತನ್ನು ಕೇಳದೆ ಗುಂಡಿಗೆ ಬಿದ್ದ ಹಾಗಾಯಿತು. ಈ ಹುಡುಗಿ ನನ್ನ ಮನೆಯನ್ನು ತುಂಬಲಿಲ್ಲ, ಮನವನ್ನು ತುಂಬಲಿಲ್ಲ ಯೋಚಿಸುವಂತಾಯಿತು ಎಂದು ನಂದ ಚಿಕ್ಕಂದಿನಿಂದಲೇ ದೊಡ್ಡ ಮನೆಯ ಶಿಸ್ತು, ರೀತಿ ನೀತಿ, ಸಂಪ್ರದಾಯ ಆಗುಹೋಗುಗಳನ್ನೆಲ್ಲ ನೋಡಿಕೊಂಡೇ ಬೆಳೆದವ. ಅಮ್ಮನ ಹೆಸರಿನ ಹಾಗೆ ಅಮ್ಮನದು ಚಿನ್ನದಂಥ ಗುಣ. ಹಬ್ಬ ಹರಿದಿನ, ನೆಂಟರಿಷ್ಟರು, ಮನೆಗೆ ಬಂದು ಹೋಗುವವರು, ಕೆಲಸದವರು ಎಲ್ಲರೊಂದಿಗೂ ನಡೆದುಕೊಳ್ಳುವ ರೀತಿ ರಿವಾಜುಗಳನ್ನು ನೋಡಿಕೊಂಡು ಇದ್ದವ. ತಂದೆಯ ಸ್ಥಾನಮಾನ, ವ್ಯವಹಾರ, ದೇವರ ಮೇಲಿನ ನಂಬಿಕೆ, ಸತ್ಯ ಪ್ರಾಮಾಣಿಕತೆಗಳನ್ನೆಲ್ಲ ಕಂಡವನು. ಇಂತಹ ಗೌರವಯುತ ಮನೆತನದಲ್ಲಿ ಬೆಳೆದವ. ಆದರೂ ಶೈಲಳನ್ನು ಲವ್ ಮಾಡಿ ಅವಳನ್ನು ಮದುವೆ ಆಗುತ್ತೇನೆಂದು ಹೇಳುವಾಗ ಪ್ರಾರಂಭದಲ್ಲಿ ಆ ಪೇಟೆಯ ತಳುಕು ಬಳುಕಿನ ಹುಡುಗಿ ಬೇಡವೆಂದರೂ ಮಗನಿಗೆ ಬೇಸರವಾಗಬಾರದೆಂದು ಶೈಲಳನ್ನೇ ಅದ್ಧೂರಿಯಾಗಿ ಮದುವೆ ಮಾಡಿ ಮನೆ ತುಂಬಿಸಿಕೊಂಡರು ಈ ತಂದೆ ತಾಯಿ. ಆದರೆ ಏನು ಮಾಡುವುದು, ಪೇಟೆಯ ಜೀವನಕ್ಕೆ ಹೊಂದಿಕೊಂಡಿದ್ದ ಶೈಲಳಿಗೆ ಈ ಊರಿನ ಕ್ರಮಗಳು, ರೀತಿ ನೀತಿಗಳಿಗೆ ಸ್ವಲ್ಪವೂ ಹೊಂದಿಕೊಳ್ಳಲು ಆಗಲೇ ಇಲ್ಲ. ಪೇಟೆಯಲ್ಲಿ ಲಂಗು ಲಗಾಮು ಇಲ್ಲದೆ ಅಲ್ಲಿ ಇಲ್ಲಿ ಸುತ್ತಿಕೊಂಡು ಮಾಲ್ ಮೂವಿ ಎಂದು ತಿರುಗಿಕೊಂಡಿದ್ದ ಹುಡುಗಿಗೆ ಗಂಡನ ಈ ಮನೆಯ ಸಂಪ್ರದಾಯಗಳಿಗೆ ಹೊಂದಿಕೊಳ್ಳಲು ಆಗಲೇ ಇಲ್ಲ.
ಸಿಟಿ ಲೈಫೇ ಶ್ರೇಷ್ಠ ಎಂದು ನಂಬಿಕೊಂಡಿದ್ದವಳು ಹಳ್ಳಿಯ ಜೀವನಕ್ಕೆ ಹೊಂದಿಕೊಳ್ಳಲು ಮನಸ್ಸು ಮಾಡಲಿಲ್ಲ. ಈಗಿನ ಕೆಲವು ಹುಡುಗಿಯರ ಹಾಗೆ ಮದುವೆ ಆಗುವ ಹುಡುಗನ ಮನೆಯಲ್ಲಿ ಅವನ ಅಪ್ಪ ಅಮ್ಮ ಇರಬಾರ್ದು, ಇದ್ರೂ ಅವರು ಹಳ್ಳಿಯಲ್ಲಿರಬೇಕು, ನಾವು ಪೇಟೆಯಲ್ಲಿ ಮೂಗುದಾರ ಹಾಕದ ಹೋರಿಗಳ ಹಾಗೆ ಇರಬೇಕು ಎಂದು ಯೋಚಿಸುವ ಹಾಗೆ ಶೈಲಾಳು ಪೇಟೆಯಲ್ಲಿ ಮನೆ ಮಾಡುವ ಎಂದು ಗಂಡನನ್ನು ಪೀಡಿಸುತ್ತಿದ್ದಳು. ನಂದನಿಗಂತೂ ಈ ಕಡೆ ನುಂಗಲೂ ಆಗದ ಉಗುಳಲೂ ಆಗದ ಸಂದಿಗ್ಧ ಸ್ಥಿತಿ. ವಯಸ್ಸಾದ ತಂದೆ ತಾಯಿ, ಈ ದೊಡ್ಡ ಮನೆ, ತೋಟ ತೊಡಿಕೆಗಳನ್ನೆಲ್ಲ ಬಿಟ್ಟು ಪೇಟೆಯಲ್ಲಿ ಮನೆ ಮಾಡಲು ಸ್ವಲ್ಪವೂ ಇಷ್ಟವಿರಲಿಲ್ಲ. ಹೇಗಾದರೂ ಮಾಡಿ ಹೆಂಡತಿಯನ್ನು ಈ ಮನೆಗೆ ಹೊಂದಿಕೊಳ್ಳುವ ಸೊಸೆ ಮಾಡಬೇಕೆಂದು ಪೇಚಾಡುತ್ತಲೇ ಇದ್ದ. ನಂದನ ತಂದೆ ತಾಯಿಯು ಪೇಟೆಯಲ್ಲಿ ಹುಟ್ಟಿ ಬೆಳೆದ ಹುಡುಗಿಗೆ ಇಲ್ಲಿ ಹಳ್ಳಿಯಲ್ಲಿ ಹೊಂದಿಕೊಳ್ಳಲು ಸ್ವಲ್ಪ ಕಾಲಾವಕಾಶ ಬೇಕಾಗಬಹುದೆಂದು ಆದಷ್ಟು ಸುಮ್ಮನಿದ್ದು ತಿದ್ದಲು ನೋಡುತ್ತಿದ್ದರು. ನಂದನ ತಾಯಿ ತಂದೆಗೆ ಸಮಾಧಾನ ಸಿಕ್ಕಿದ್ದು ಮೊಮ್ಮಗು ಹುಟ್ಟಿದ ಮೇಲೆ. ಕಿರಿಯ ಮಗ, ಸೊಸೆ, ಮೊಮ್ಮಗ ಎಲ್ಲ ದೂರದ ಅಮೆರಿಕದಲ್ಲಿ ಇದ್ದಾರಲ್ಲ. ಈ ಹಿರಿಯ ಮಗ ನಂದ ಮದುವೆಯಾಗಿ 7ನೇ ವರ್ಷದಲ್ಲಿ ಒಂದು ಹೆಣ್ಣು ಮಗು ಹುಟ್ಟಿದ್ದು. ಅದೆಂತಹದೋ ಏನೋ ಹೆಸರು, ನೌಮಿಕಂತೆ. ಈಗಿನವರಿಗೆ ನಕ್ಷತ್ರನಾಮದ ಕನ್ನಡ ಸಂಸ್ಕೃತದ ಹೆಸರುಗಳ್ಯಾವುವೂ ಬೇಡ. ಇವರ ಇಂಟರ್ನೆಟ್ ಮಣ್ಣೋ ಮಸಿಯೋ ಅದರಲ್ಲಿ ಹುಡುಕಿ ಹಾಕಿದ ಹೆಸರು. ಹೆಸರು ಯಾವುದಾದರೂ ಮೊಮ್ಮಗು ಮೊಮ್ಮಗು ತಾನೇ. ಪುಟ್ಟಿ, ಚಿನ್ನುಮರಿ, ಅಪ್ಪಿ ಎಂದೆಲ್ಲ ಕರೆದುಕೊಂಡು ಮುದ್ದು ಮಾಡುತ್ತಿದ್ದರು. ಈ ಅಜ್ಜಿ ತಾತ ಮೊಮ್ಮಗುವನ್ನು ಆಡಿಸುವುದು, ಮುದ್ದು ಮಾಡುವುದು ಕೂಡ ಸೊಸೆಗೆ ಇಷ್ಟವಾಗುತ್ತಿರಲಿಲ್ಲ. ಅದಕ್ಕೂ ಅಡ್ಡಿ, ಕಿರಿಕಿರಿ. ಮುಖವನ್ನು ಊದಿಸಿಕೊಂಡು ಓರೆ ಕಣ್ಣಿನಲ್ಲಿ ನೋಡಿಕೊಂಡು ಇರುತ್ತಿದ್ದಳು. ಮೊಮ್ಮಗುವನ್ನು ತೊಡೆ ಮೇಲೆ ಕೂರಿಸಿಕೊಂಡು ಅವಳ ಪುಟ್ಟ ಅಂಗೈಯಲ್ಲಿ ಒಂದೊಂದು ಅವರೆ ಚಂದ್ರಬೇಳೆ ಎಂದು ಏನೋ ಹೇಳಿಕೊಂಡು ಅಜ್ಜಿ ಆಟವಾಡಿಸಿಕೊಂಡಿದ್ದರೆ ತಾತ ಗೊಂಕ್ರಿ ಗೊಂಕ್ರಿ ಮರಿಯಾಣೆ ಎಂದು ಕಾಲಿನ ಪಾದದ ಮೇಲೆ ಕುಳ್ಳಿರಿಸಿ ಜೋಕುಲಿಯ ಹಾಗೆ ತೂಗುತ್ತಾ ಕಾಲಡ್ ಕಪ್ಪೆ ಕಾಲಡ್ ಎಂದು ಹೇಳಿ ಆಡಿಸುತ್ತಿರುವುದನ್ನು ಕಂಡರೆ ಧುಮುಗುಡುತ್ತಾ ಬಂದು ಮಗುವನ್ನು ಎಳೆದುಕೊಂಡು ಹೋಗುತ್ತಿದ್ದಳು. ಇದೆಲ್ಲ ಎಂಥ ಹಳೆ ಆಟ, ಅಜ್ಜಿ ಕತೆ, ನನ್ನ ಮಗುವಿಗೆ ರೈಮ್ಸ್ ಕಲಿಸುವುದು ಬಿಟ್ಟು ಹೋಬಿರಾಯನ ಲಾಲಿ ಹಾಡ್ತಾರೆ ಎಂದು ಗೊಣಗುತ್ತಿದ್ದಳು. ಒಂದು ದಿನ ಮೊಮ್ಮಗಳನ್ನು ಮಡಿಲಲ್ಲಿ ಕೂರಿಸಿಕೊಂಡು ಮುಂದಿನ ವಾರ ಅಮೇರಿಕದಿಂದ ನಿನ್ನ ಚಿಕ್ಕ ಚಿಕ್ಕಿ ಅಣ್ಣ ಎಲ್ಲರೂ ಬರ್ತಾರೆ ಎಂದಾಗ ಮಗು ಯಾವ ಚಿಕ್ಕ ಚಿಕ್ಕಿ ಯಾವ ಅಣ್ಣ ಎಂದು ಕೇಳುವಾಗ, ನೋಡು ಹಾಲ್ನಲ್ಲಿ ನಮ್ಮ ಫೋಟೋದ ಹತ್ತಿರ ಮತ್ತೊಂದು ಫೋಟೋ ಉಂಟಲ್ಲ, ಅದರಲ್ಲಿರುವವರೇ ನಿನ್ನ ಚಿಕ್ಕಪ್ಪ ಚಿಕ್ಕಮ್ಮ, ಅವರ ಮಗನೇ ನಿನ್ನ ಅಣ್ಣ ಎಂದು ಮಗುವಿಗೆ ಗೊತ್ತಾಗುವ ಹಾಗೆ ಹೇಳುತ್ತಿದ್ದಾಗ ಎಲ್ಲಿದ್ಲೋ ಸೊಸೆ ಶೈಲಾ.
ಬಿರುಗಾಳಿಯಂತೆ ಬಂದು ಅಜ್ಜಿಯ ತೊಡೆಯ ಮೇಲಿದ್ದ ಮಗುವನ್ನು ಎಳೆದುಕೊಂಡು ತನ್ನ ಕೋಣೆಗೆ ಹೋಗಿ ಬಾಗಿಲನ್ನು ದಡಬಡ ಹಾಕಿಕೊಂಡಳು. ಅಜ್ಜಿಗೆ ಎದೆಗೆ ಗುದ್ದಿದ ಹಾಗೆ ಆಯಿತು. ಆ ಅಮೆರಿಕದ ರಾಣಿ ಊರಿಗೆ ಬಾರದೆ ಐದಾರು ವರ್ಷಗಳಾಯಿತು. ಅವರಿಗೇನು ಫಾರಿನ್ನಲ್ಲಿ ಆ ರಾಣಿ ಮಾಡರ್ನ್ ಡ್ರೆಸ್ ಮಾಡಿಕೊಂಡು, ಮೇಕಪ್ ಮಾಡಿಕೊಂಡು, ತುಟಿಗೆ ಲಿಪ್ಸ್ಟಿಕ್ ಮೆತ್ತಿಕೊಂಡು, ಪಾರ್ಲರ್ಗೆ ಹೋಗಿ ಹುಬ್ಬುಗಳನ್ನು ಕೆತ್ತಿಸಿಕೊಂಡು, ಕೂದಲನ್ನು ಬಾಬ್ ಕಟ್ ಮಾಡಿಸಿಕೊಂಡು ಕಾರಿನಲ್ಲಿ ಬೇಕಾದಲ್ಲಿ ತಿರುಗಿಕೊಂಡು ಇದ್ದಾಳು. ಇಬ್ಬರೂ ಇಂಜಿನಿಯರ್ಸ್, ಹಣಕ್ಕೇನು ಕೊರತೆ ಇಲ್ಲ, ಬೇಕಾದ ಹಾಗೆ ಮಜಾ ಮಾಡಿಕೊಂಡು ಇರ್ಬೋದು. ನಂದನಿಗೂ ತಮ್ಮನೆಂದರೆ ಏನು ಪ್ರೀತಿ. ತಮ್ಮನನ್ನು ನಾದಿನಿಯನ್ನು ಹೊಗಳುವುದೇ ಹೊಗಳುವುದು. ಇನ್ನು ಅಮ್ಮ ಅಪ್ಪನನ್ನು ಕೇಳಬೇಕೋ? ಹೆತ್ತವರಿಗೆ ಹೆಗ್ಗಣ ಮುದ್ದು ಎಂಬ ಗಾದೆಯೇ ಇದೆಯಲ್ಲ. ಅವನು ಕಲಿಯುವುದರಲ್ಲಿ ತುಂಬ ಜಾಣ, ಇಂಜಿನಿಯರಿಂಗ್ನಲ್ಲಿ ರ್ಯಾಂಕ್ ಪಡೆದಿದ್ದ, ಹಾಗೆ ಹೀಗೆ ಎಂದು. ಅಲ್ಲದೆ ದೇವರ ದಯೆಯಿಂದ ಅವನಿಗೆ ಸರಿಯಾದ ಹುಡುಗಿಯೇ ಸಿಕ್ಕಿದ್ದಾಳೆ. ಎಷ್ಟು ಕ್ಲೀನ್, ಏನು ಒಪ್ಪ ಓರಣ, ಕೆಲಸಗಳೆಲ್ಲ ಅಷ್ಟು ಅಚ್ಚುಕಟ್ಟು. ಹೀಗೆ ಅಜ್ಜ ಅಜ್ಜಿ ಇಬ್ಬರು ಅವರನ್ನು ಹೊಗಳುವುದರಲ್ಲಿ ಕಿವಿ ಬಿಡಲೇ ಸಾಧ್ಯವಿಲ್ಲ. ಇನ್ನು ಅವರು ಇಲ್ಲಿಗೆ ಬಂದ ಮೇಲೆ ತಡೆಯುವುದಕ್ಕೆ ಸಾಧ್ಯವೇ? ಆ ಅಮೆರಿಕದ ಮೈದುನ ಅವನ ಹೆಂಡತಿ ಇಲ್ಲಿಗೆ ಬಂದರೆ ಹೇಗಿರ್ಬೋದು? ಈಗಲೇ ನಾನೆಂದರೆ ಸದಾರ, ಇನ್ನು ಆ ಬಿನ್ನಾನಗಿತ್ತಿ ಬಂದರಂತೂ ಮುಗಿಯಿತು. ನಾನು ಕಾಲ ಕಸವಾದೇನು ಎಂದೆಲ್ಲ ಶೈಲಳಿಗೆ ತನ್ನ ಬಗ್ಗೆಯೇ ಎಲ್ಲಿಲ್ಲದ ಬೇಸರ ಕೀಳರಿಮೆ ಆಗಲು ಪ್ರಾರಂಭವಾಯಿತು. ಮನಸ್ಸಿನ ಕಿರಿಕಿರಿ, ಬಾಯಿಯ ಪಿರಿಪಿರಿ, ಸಿಟ್ಟು ಸಿಡುಕು ಹೆಚ್ಚಾಯಿತು. ಹಾಲಿನಲ್ಲಿ ತಾತ ತೊಡೆ ಮೇಲೆ ಕೂರಿಸಿಕೊಂಡ ಮೊಮ್ಮಗುವಿಗೆ ನಾಯಿಮರಿ ನಾಯಿಮರಿ ಪದ್ಯ ಹೇಳಿಕೊಡುತ್ತಿದ್ದುದನ್ನು ಕಂಡು ಪಿತ್ತ ನೆತ್ತಿಗೇರಿ, ಈ ಹಾಳು ಪದ್ಯಗಳನ್ನು ಕಲಿತು ನೀನು ಹಳ್ಳಿಯ ಗುಗ್ಗು ಆಗುತ್ತೀಯಾ ಹೇಗೆ? ನಾನಂತೂ ನಿನ್ನನ್ನು ಈ ಊರಿನ ಕನ್ನಡ ಮೀಡಿಯಂ ಶಾಲೆಗೆ ಕಳಿಸುವುದಿಲ್ಲ. ಪೇಟೆಯ ಇಂಗ್ಲಿಷ್ ಮೀಡಿಯಂ ಶಾಲೆಗೇ ಕಳಿಸುವುದು, ಗೊತ್ತಾಯ್ತಾ? ಹಾಂ ಎಂದು ಒದರಿಕೊಂಡು ಮಗುವಿನ ಬೆನ್ನಿಗೆ ಡಬಡಬಾ ಎಂದು ಗುದ್ದಿ ಎಳೆದುಕೊಂಡು ಅವಳ ಕೋಣೆಗೆ ನಡೆದಳು. ಶೈಲನ ಅವತಾರ ಕಂಡು ತಾತ ಇದೆಂಥ ಕಾಲ ಬಂತು ದೇವರೇ ಎಂದು ಕೆನ್ನೆಗೆ ಕೈಯೂರಿ ಚಿಂತಾಕ್ರಾಂತರಾಗಿ ಕುಳಿತರು. ಅಮೆರಿಕದಿಂದ ಬರುವ ದಿನ ಶೈಲಳನ್ನು ಬಿಟ್ಟು ಉಳಿದವರೆಲ್ಲ ಏರ್ಪೋರ್ಟಿಗೆ ಹೋಗಿದ್ದರು. ಕಾರು ಬಂದ ಹಾರ್ನ್ ಕೇಳಿ ಹೊರಬಂದ ಶೈಲಳಿಗೆ ಶಾಕ್. ಅಮೆರಿಕದಲ್ಲಿರುವ ಇಂಜಿನಿಯರ್ ರಾಣಿ ಕಣ್ಣಿಗೆ ಸನ್ ಗ್ಲಾಸ್ ಹಾಕಿ jeans pant, T shirt, high heel ಚಪ್ಪಲಿ ಹಾಕಿಕೊಂಡು ಬರುವುದನ್ನು ಕಲ್ಪಿಸಿಕೊಂಡಿದ್ದವಳಿಗೆ ನೋಡಿ ಮೂಗಿನ ಮೇಲೆ ಬೆರಳಿಡುವ ಹಾಗಾಯಿತು. ಸಾಧಾರಣ ಸೀರೆ ಉಟ್ಟು, ಕೈಗೆ ಬಳೆ ಹಾಕಿ, ಹಣೆಗೆ ಲಕ್ಷಣವಾಗಿ ಕುಂಕುಮ ಬೊಟ್ಟು, ಕಣ್ಣು ಬಾಯಿ ಬಿಟ್ಟು ಕಂಬದ ಹಾಗೆ ನಿಂತಳು ಶೈಲಾ.
ಹೇಗಿದ್ದೀರಿ ಅಕ್ಕ ಎಂದು ಕಾಲಿಗೆ ನಮಸ್ಕಾರ ಮಾಡಿದಳು. ಮೈದುನನೂ ಕಾಲು ಹಿಡಿದ. ಈ ಸಣ್ಣ ಮಗುವಿನ ಕೈಯಲ್ಲಿಯೂ ಎಲ್ಲರ ಕಾಲಿಗೆ ನಮಸ್ಕಾರ ಮಾಡೆಂದು ಕಾಲು ಹಿಡಿಸುತ್ತಿದ್ದುದನ್ನು ಕಂಡು ಸದ್ದಿಲ್ಲದೆ ಜಾಗ ಖಾಲಿ ಮಾಡಿದಳು ಶೈಲಾ. ಅಷ್ಟು ವರ್ಷ ಅಮೆರಿಕದಲ್ಲಿದ್ದವರು ಯಾವ ಯಾವ ಸ್ಟೈಲ್ನಲ್ಲಿ ಮಾಡರ್ನ್ ಆಗಿ ಬರುವರೆಂದು ಕಲ್ಪಿಸಿಕೊಂಡಿದ್ದ ಶೈಲಳಿಗೆ ಭಾರೀ ನಿರಾಸೆ ಆದಂತಾಯಿತು. ಇಂಜಿನಿಯರ್ಗಳು ದೊಡ್ಡ ಕಂಪನಿಯಲ್ಲಿ ಲಕ್ಷಗಟ್ಟಲೆ ಸಂಬಳ ಪಡೆಯುವವರು. ಆದರೆ ಏನು ಅವರ ಕ್ರಮಗಳಲ್ಲಿ, ವೇಷಭೂಷಣಗಳಲ್ಲಿ, ಮಾತುಕತೆಗಳಲ್ಲಿ ಯಾವ ವ್ಯತ್ಯಾಸವೂ ಗಂಡ ಹೆಂಡತಿ ಬಿಡಿ, ಅಮೆರಿಕದಲ್ಲಿ ಹುಟ್ಟಿದ ಮಗು ಕೂಡ ಕನ್ನಡವನ್ನು ಚೆನ್ನಾಗಿ ಮಾತನಾಡುತ್ತದೆ. ಯಾವ ದೊಡ್ಡಸ್ತಿಕೆ ದೌಲತ್ತು ಯಾರಲ್ಲೂ ಇಲ್ಲ. ಮೋಹನ ಲ್ಯಾಪ್ಟಾಪ್ ಇಟ್ಟುಕೊಂಡು ಕೋಣೆಯಲ್ಲಿ ಇರಬಹುದೆಂದು ಎಣಿಸಿದರೆ ಅವ ಹಳ್ಳಿಯವರ ಹಾಗೆ ಅಣ್ಣನೊಡನೆ ಗದ್ದೆ ತೋಟಗಳಿಗೆ ಹೋಗುತ್ತಿರುತ್ತಾನೆ. ಅವನ ಪತ್ನಿ ಶೋಭಳು ಅಡುಗೆ ಕೋಣೆಯಲ್ಲಿ ಪಾತ್ರೆ ತೊಳೆದುಕೊಂಡು ಒರೆಸಿಕೊಂಡು ಅಡುಗೆ ಮಾಡಿಕೊಂಡೋ ಇರ್ತಾಳೆ. ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡು ಸ್ಮಾರ್ಟ್ ಫೋನಿನಲ್ಲಿ ಮೆಸೇಜ್ ಕಳಿಸಿಕೊಂಡೋ ಟಿವಿ ನೋಡಿಕೊಂಡೋ ಇರುವುದನ್ನು ಕಾಣಲಿಲ್ಲ. ಈ ಸಣ್ಣ ಮಗು ಕೂಡ ಅಮೆರಿಕದಲ್ಲಿ ಹುಟ್ಟಿ ಬೆಳೆದೆನೆಂದು ಯಾರೂ ಹೇಳಲಾರರು. ಇಂಗ್ಲಿಷ್ ಮಾತನಾಡಿಕೊಂಡು ಮೊಬೈಲ್ನಲ್ಲಿ ಗೇಮ್ಸ್ ಆಡಿಕೊಂಡು ಇರಬಹುದೆಂದು ಎಣಿಸಿದರೆ ನಮ್ಮ ಮಗಳಿಗಿಂತಲೂ ಚೆನ್ನಾಗಿ ಕನ್ನಡ ಮಾತನಾಡಿಕೊಂಡು ಅಂಗಳದಲ್ಲಿ ಕೆಲಸದವರ ಮಕ್ಕಳ ಜೊತೆಯಲ್ಲೂ ಆಡುತ್ತಾನೆ. ತಂಗಿಯನ್ನು ಪ್ರೀತಿಯಿಂದ ಮಾತನಾಡಿಸಿಕೊಂಡು ಆಟಕ್ಕೆ ಕರೆದುಕೊಳ್ಳುತ್ತಾನೆ. ಸ್ನಾನ ಮಾಡಿ ಬಂದವ ದೇವರ ಕೋಣೆಗೆ ಹೋಗಿ ಅಸತೋಮಯ ಸದ್ಗಮಯ ಅಂತ ಶ್ಲೋಕ ಹೇಳುತ್ತಾನೆ. ಮೋಹನ ಅಮ್ಮ ಅಪ್ಪನನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋಗುತ್ತೇನೆಂದು ಹೇಳುತ್ತಿದ್ದಾನೆ. ಶೋಭಳು ಅತ್ತೆ ಮಾವನವರನ್ನು ನಮ್ಮ ಜೊತೆ ಬನ್ನಿ, ಒಂದು ತಿಂಗಳಾದರೂ ಅಮೆರಿಕದಲ್ಲಿ ಇದ್ದು ಬರ್ಬೋದು. ವಿಮಾನದಲ್ಲಿ ಕುಳಿತ ಹಾಗೂ ಆಯಿತು, ಬೇರೆ ದೇಶ ನೋಡಿದ ಹಾಗೂ ಆಯಿತು ಎಂದು ಬಲವಂತ ಮಾಡುತ್ತಿದ್ದಾಳೆ. ಆದರೆ ಇವರಿಗೆ ಮಾತ್ರ ಈ ಮನೆ ಊರನ್ನು ಬಿಟ್ಟು ಹೋಗಲು ಸುತರಾಮು ಇಷ್ಟವಿಲ್ಲ. ನಮಗೆ ಊರು ಹೋಗು ಕಾಡು ಬಾ ಎನ್ನುವ ಕಾಲದಲ್ಲಿ ಯಾವ ದೇಶವೂ ಬೇಡ, ಏನೂ ಬೇಡ, ಇಲ್ಲೇ ಸುಖವಾಗಿ ದೇವರು ಕರೆಸಿಕೊಂಡರೆ ಸಾಕು ಎಂದು ಹೇಳುತ್ತಾರೆ.
ಅವರು ಬಾರದಿದ್ದರೂ ನೀವೆಲ್ಲರೂ ಒಮ್ಮೆ ಅಮೆರಿಕಕ್ಕೆ ಖಂಡಿತ ಬರಬೇಕು ಅಕ್ಕ ಎಂದು ಒತ್ತಾಯಿಸುತ್ತಿದ್ದಾಳೆ. ಅದು ಬರೀ ಬಾಯಿ ಮಾತಿನ ಉಪಚಾರವಲ್ಲ, ಹೃದಯದಿಂದ ಬಂದ ಮಾತು ಎಂದು ಗೊತ್ತಾಗುತ್ತದೆ. ಇಲ್ಲಿ ಬೇಕಾದಷ್ಟು ಆಸ್ತಿ ಪಾಸ್ತಿ ಇದ್ದು ಹಣಕ್ಕೆ ಯಾವ ಕೊರತೆ ಇಲ್ಲದಿದ್ದರೂ ಅಪ್ಪ ಅಮ್ಮನ ಮದ್ದಿಗೆ ಅದಕ್ಕೆ ಇದಕ್ಕೆ ಎಂದು ಹಣ ಕಳುಹಿಸಿಕೊಂಡೇ ಇರುತ್ತಾರೆ. ಶೋಭಾನ ಶೋಭೆ ಶೈಲನ ಮೇಲೆ ಬಿದ್ದು ಮನಸ್ಸಿನಲ್ಲಿ ಒದ್ದಾಟ ಹೊಯ್ದಾಟ ಶುರುವಾಯಿತು. ಎಷ್ಟು ಹೊತ್ತಿಗೋ ಎಲ್ಲರೊಂದಿಗೂ ನಗುಮುಖದಿಂದ ಪ್ರೀತಿಯಿಂದ ಎಲ್ಲರೂ ನಮ್ಮವರೇ ಎಂಬ ಮಮಕಾರದಿಂದ ಮಾತನಾಡಿಸುವ, ಕೆಲಸಗಳನ್ನು ಹುಡುಕಿ ಹುಡುಕಿ ಮಾಡುವ ಶೋಭಾ ಎಲ್ಲಿ? ಅತ್ತೆಗೆ ಕೂಡದಿದ್ದರೂ ಅಡುಗೆ ಪಡಿಗೆ ಮಾಡಿಕೊಂಡಿರುವಾಗ ಟಿವಿ ನೋಡಿಕೊಂಡು ಕಾಲಹರಣ ಮಾಡಿ ಮಲಗಿಕೊಂಡು ಮಾಡುವ ನಾನೆಲ್ಲಿ? ತಾವರೆಯ ಎಲೆಯ ಮೇಲಿನ ಜಲಬಿಂದುವಿನಂತೆ ಅಮೆರಿಕದಲ್ಲಿ ಇದ್ದರೂ ಅಲ್ಲಿಯ ತಲಕು ಬಲಕಿಗೆ ಒಳಗಾಗದೆ ನಮ್ಮ ಸಂಸ್ಕೃತಿ, ಭಾಷೆ, ಆಚಾರ ವಿಚಾರಗಳನ್ನು ಒಂದೂ ಬಿಡದೆ ಇರುವ ಶೋಭಳಿಗೂ, ದೇವರ ಹಾಗೆ ಇರುವ ಅತ್ತೆ ಮಾವ, ಒಳ್ಳೆಯ ಮನೆತನ, ಪರಿಸರ ಇದ್ದರೂ ಅದನ್ನು ತಾತ್ಸಾರ ಮಾಡಿ ಕಾಲ ಕಸದಂತೆ ಕಾಣುವ ನನಗೂ ಇರುವ ವ್ಯತ್ಯಾಸವನ್ನು ಲೆಕ್ಕ ಹಾಕಿ ಹಾಕಿ ಸಾಕಾಯಿತು. ಕೊನೆಗೆ ದುರ್ಗುಣಗಳೇ ಬಂದು ಮನಸ್ಸಿನ ಎದುರು ನಿಂತು ಹೀಯಾಳಿಸಿದಂತೆ ಆಗಲು ಪ್ರಾರಂಭವಾಯಿತು. ಇದರಿಂದ ಸೋತು ಸುಣ್ಣವಾದಳು ಶೈಲಾ. ಮೋಹನ, ಶೋಭಾ ಅಮೆರಿಕಕ್ಕೆ ಹೊರಡುವ ದಿನ ಬಂದೇ ಬಿಟ್ಟಿತ್ತು. ನಾವು ಹೋಗಿ ಬರುತ್ತೇವೆ ಎನ್ನುವಾಗ ಕಂಬನಿ ತುಂಬಿ ಗಂಟಲು ಕಟ್ಟಿದಂತಾಯಿತು. ನೀವು ಒಮ್ಮೆ ಅಮೆರಿಕಕ್ಕೆ ಬಂದೇ ಬರಬೇಕು ಅಕ್ಕ ಎಂದು ಹೇಳಿ ಕಾಲಿಗೆ ನಮಸ್ಕರಿಸಿದಳು. ಇನ್ನು ಮನದ ಬೇಗುದಿ ತಡೆಯಲಾರನೆಂದು ಶೈಲಾ ಶೋಭಾಳ ಕೈಯನ್ನು ಹಿಡಿದುಕೊಂಡು, ನೀನು ವಯಸ್ಸಿನಲ್ಲಿ ನನಗಿಂತ ಸಣ್ಣವಳಿರಬಹುದು, ಆದರೆ ಸಂಸ್ಕಾರ ಗುಣ ನಡತೆಗಳಲ್ಲಿ ನನಗಿಂತ ದೊಡ್ಡವಳಾಗಿದ್ದೀಯ. ನೀನು ಬಂದ ಮೇಲೆ ನಿನ್ನ ರೀತಿ ನೀತಿ ನೋಡಿ ಸುಖ ಎಂದರೆ ಏನು, ಅದು ಹೇಗೆ ಸಿಗುತ್ತದೆ ಎಂದು ತಿಳಿಯಿತು. ಖಂಡಿತ ನಾನು ಬದಲಾಗುತ್ತೇನೆ. ಈ ಮನೆಗೆ ಒಪ್ಪುವ ಸೊಸೆಯಾಗಿ ಬಾಳಿ ತೋರಿಸುತ್ತೇನೆ. ಈಗ ನನಗೆ ತಿಳಿಯಿತು ಬಾಲ್ಯದಲ್ಲಿ ಮಕ್ಕಳಿಗೆ ಎಂತಹ ಶಿಕ್ಷಣ ಕೊಡಬೇಕೆಂದು. ಸುಸಂಸ್ಕೃತ ಶಿಕ್ಷಣ ಸಿಗದಿದ್ದರೆ ಅವರು ಹೇಗೆ ಆಗುತ್ತಾರೆನ್ನುವುದಕ್ಕೆ ನಾನೇ ಸಾಕ್ಷಿ. ನಾನೀಗ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದು ಪರಿಶುದ್ಧ ಆಗಿದ್ದೇನೆ. ನನ್ನ ತಪ್ಪನ್ನು ಅತ್ತೆ ಮಾವ ಕ್ಷಮಿಸಬೇಕು ಎಂದು ಅತ್ತುಕೊಂಡು ಹೇಳುವಾಗ ಅತ್ತೆ ಹತ್ತಿರ ಬಂದು ಅಪ್ಪಿಕೊಂಡು, ಕಣ್ಣೀರು ಹಾಕಬೇಡ, ನೀನು ನಮ್ಮ ಮನೆಯನ್ನು ಬೆಳಗುವ ನಂದಾದೀಪ ಎಂದೆನ್ನುವಾಗ ಎಲ್ಲರ ಮುಖದಲ್ಲೂ ಸಮಾಧಾನದ ನಗು ಮೂಡಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಈ ಕತೆ ಕೇಳಿದ್ದಕ್ಕಾಗಿ.